ಸುರಕ್ಷಾ ಯೋಜನೆ ಅಡಿಯಲ್ಲಿ ನೂತನವಾಗಿ ಡಿಜಿಟಲ್ ಭೂ ದಾಖಲೆ ಸಂಗ್ರಹಣಾ ಕೇಂದ್ರ ಬೀದರ್ನ ತಹಸೀಲ್ ಕಚೇರಿಯಲ್ಲಿ ಪೌರಾಡಳಿತ ಸಚಿವ ರಹೀಂ ಖಾನ್, ಉಸ್ತುವಾರಿ ಸಚಿವರಾದ ಈಶ್ವರ್ ಖಂಡ್ರೆ ಹಾಗೂ ಬೀದರ್ ದಕ್ಷಿಣ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ ಅವರು ಸೇರಿ ಉದ್ಘಾಟನೆಯನ್ನ ಮಾಡಿದ್ರು.
ಇಶ್ಯೂಸ್ ಎಲ್ಲ ಏನಲ್ಲಿ ಬರ್ತವೆ? ಬಿನಲ್ಲಿ ಲ್ಯಾಂಡ್ ರಿಫಾರ್ಮ್ ಗ್ರಾಂಟ್ ಎಲ್ಲ ಸಿನಲ್ಲಿ.
मुजद भाई जरा पीछे हाथ।
ಯಾವ್ದೊಂದು? ಭೂ ಸುರಕ್ಷಾ ಯೋಜನೆ ಅಲ್ಲ, ಭೂ ಸುರಕ್ಷಾ ಯೋಜನೆ. ಆಯ್ತು, ಓಕೆ, ನೋಡೋಣ.
ಚಲೋ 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 ಚಲೋ.
कितना देते?
ತಹಸೀಲ್ ಆಫೀಸ್ದು ಒಂದು ಅಲ್ಲಿ ಯಾಕಂದರೆ ಡಿಜಿಟಲ್ ಸುಮಾರು ಖಾತೆ ಯಾರಿಗೂ ಸಿಗಲ್ಲ. ಅಲ್ಲಿ ರೈತರಾಗಲಿ ಜನ ಆಗಿ ತಹಸೀಲ್ದಾರ್ ಹತ್ರ ಮತ್ತು ಆ ಕೇಸ್ ವರ್ಕರ್ ಹತ್ರ ಅರ್ಜಿ ಕೊಟ್ಟು ಆ ಖಾತೆ ಸಿಗಲ್ಲ. ಆದರೂ ಈ ಡಿಜಿಟಲ್ ಕಂಪ್ಯೂಟರ್ ಖಾತೆ ಅನ್ನೋ ಏನಂದ್ರು ತಾವು ಮೊಬೈಲ್ನಲ್ಲಿ ನೋಡ್ಬೋದು. ನಿಮ್ಮ ರಿಕಾರ್ಡ್ ನೀವು ಖಟ್ ಅಂತ ನಂಬರ್ ಹಾಕಿ ಯಾವಾಗಲೂ ನೋಡ್ಬೋದು. ಆ ಥರ ಒಂದು ಹೊಸ ವ್ಯವಸ್ಥೆ, ಹೊಸ ಟೆಕ್ನಾಲಜಿಲಿಂದ ಸಿಸ್ಟಮ್ ಮಾಡಿದ್ದಾರೆ. ಅದೆಲ್ಲ ರಿಕಾರ್ಡ್ ನೀವು ನೋಡ್ಬೋದು.
ನಮ್ಮ ಸರ್ಕಾರ ರೈತರಿಗೆ, ಸಾರ್ವಜನಿಕರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಭೂ ದಾಖಲೆಗಳನ್ನು ಡಿಜಿಟಲೀಕರಣ ಮಾಡುವಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತು ನಾನು ಚಾಲನೆ ಕೊಟ್ಟಿದ್ದೇನೆ. ಒಂದು ವಾರ ಕೆಳಗಡೆ ನಾನು ಭಾಲ್ಕಿಯಲ್ಲಿ ಚಾಲನೆ ಕೊಟ್ಟಿದ್ದೆ. ಇದರ ಉದ್ದೇಶ ಏನು, ಮ್ಯೂಟೇಷನ್ ಆಗಿದ್ದಂಥದ್ದು, ಪಾಣಿ ಇರುವಂಥದ್ದು ಎಲ್ಲ ದಾಖಲೆ ಇದೆ. ಅನೇಕ ಸಲ ಈ ದಾಖಲೆಗಳು ಕೆಲವೊಂದು ತಿದ್ದುಪಡಿಯಾಗಿ, ಕೆಲವೊಂದು ದಾಖಲೆಗಳು ನಾಶ ಆಗಿ ಅಥವಾ ದುರುದ್ದೇಶದಿಂದ ಆ ದಾಖಲೆಗಳನ್ನು ಸರಿಯಾಗಿ ನಿರ್ವಹಣೆ ಮಾಡದೆ ಅನೇಕ ಜನ ರೈತರು, ಸಾರ್ವಜನಿಕರು ತೊಂದರೆಗೀಡಾಗಿದ್ದಂಥದ್ದು ನಾವೆಲ್ಲ ನೋಡಿದ್ದೇವೆ. ಇದಕ್ಕೆ ABCD ಅಂತ ಕ್ಲಾಸಿಫೈ ಮಾಡಿ ಯಾವುದು ಮ್ಯೂಟೇಷನ್ ಇದೆ, ಯಾವುದು ಪಾಣಿ ಇದೆ, ಇಂಥದ್ದು ಶಾಶ್ವತವಾಗಿ ಇದು ದಾಖಲೆ ಇಕ್ಬೇಕಾಗ್ತದೆ ಅಂಥದ್ದಕ್ಕೆ ಎ ಕ್ಲಾಸ್ ಅಂತ ಮಾಡಿ ಅದನ್ನು ಡಿಜಿಟಲೀಕರಣ ಮಾಡುವಂಥ ಒಂದು ಯೋಜನೆ ಇವತ್ತು ನಾವು ಅದಕ್ಕೆ ಜಾರಿಗೆ ತಂದಿದ್ದೇವೆ. ಬಿ ಕ್ಲಾಸ್ ಅಂತ ಹೇಳಿದರೆ ಬೇರೆ ಬೇರೆ ಒಂದು 30 ವರ್ಷಗಳವರೆಗೆ ಆ ದಾಖಲೆಗಳು ಅವರು ಸ್ಟೋರ್ ಮಾಡ್ತಾರೆ, ಇಕ್ತಾರೆ. ಸಿ ಕ್ಲಾಸ್, ಡಿ ಕ್ಲಾಸ್ ಅಂತ, ಸಿ ಕ್ಲಾಸ್ ಇದ್ದಿದ್ದು 10 ವರ್ಷ. ಈ ರೀತಿ ಇದಕ್ಕೆ ನಾನು ಚಾಲನೆಯನ್ನು ಕೊಟ್ಟಿದ್ದೇನೆ. 2 ವರ್ಷ, 2 ತಿಂಗಳು, 3 ತಿಂಗಳ ಒಳಗಾಗಿ ಜಿಲ್ಲೆಯಾದ್ಯಂತ ಇರುವಂಥ ಎಲ್ಲ ದಾಖಲೆಗಳು, ಸಾವಿರಾರು ದಾಖಲೆ. ಭಾಲ್ಕಿಯಲ್ಲೇ ಸುಮಾರು 60-70 ಸಾವಿರ ದಾಖಲೆ ಇತ್ತು. ಇಲ್ಲೂ ಸುಮಾರು 60-71 ಲಕ್ಷವರೆಗೆ ದಾಖಲೆ ಇರ್ತವೆ. ಇವತ್ತು ಈ ದಾಖಲೆಗಳನ್ನೆಲ್ಲವನ್ನೂ ಇವತ್ತು ಅಪ್ಲೋಡ್ ಮಾಡಿ, ಡಿಜಿಟಲೀಕರಣ ಮಾಡಿ, ಈ ಜನರಿಗೆ ಅನುಕೂಲ ಆಗುವಂಥ ರೀತಿಯಲ್ಲಿ ಅದನ್ನು ನಾವು ಮಾಡುವಂಥ ಒಂದು ಯೋಜನೆ. ಇದರ ಸದುಪಯೋಗ ಸಾರ್ವಜನಿಕರು ಪಡೆದುಕೊಳ್ಳಬೇಕು ಅಂತ ವಿನಂತಿ ಮಾಡುತ್ತೇನೆ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.